ಮಡಿಕೇರಿ ನಗರದ ಸಿದ್ದಾಪುರ ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನಕ್ಕೆ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರ ಕಚೇರಿ ನಡೆಸಿ ಸಲ್ಲಿಸಿರುವ ವಿಚಾರಣೆ ವರದಿಯ ಆಧಾರದಲ್ಲಿ ಆದಷ್ಟು ಶೀಘ್ರ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡಬೇಕೆಂದು ಡಾಕ್ಟರ್ ಅಂಬೇಡ್ಕರ್ ಭವನ ಹೋರಾಟ ಸಮಿತಿಯ ಒತ್ತಾಯಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಹೋರಾಟ ಸಮಿತಿ ಸಂಚಾಲಕ ಮೋಹನ್ ಮೌರ್ಯ ಮಾತನಾಡಿ, ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಆಡಳಿತದಲ್ಲಿನ ಲೋಪಗಳನ್ನು ಸರಿಪಡಿಸುವಂತೆ ಒತ್ತಾಯಿಸಿ 2023ರಲ್ಲಿ ಅಶೋಕಪುರದ ನಿವಾಸಿಗಳು ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಿಗೆ ನೀಡಿದ್ದ ಮನವಿಯ ಹಿನ್ನೆಲೆ ಡಾಕ್ಟರ್ ಅಂಬೇಡ್ಕರ್ ಭವನ ಹೋರಾಟ ಸಮಿತಿ ನ್ಯಾಯಕ್ಕಾಗಿ ಆಗ್ರಹಿಸಿ ಹೋರಾಟಗಳನ್ನು ರೂಪಿಸಿದ್ದಲ್ಲದೆ ಭವನದ ಆಡಳಿತ ಮಂಡಳಿಯಲ್ಲಿನ ಲೋಪಗಳಿಗೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿತೆಂದು ಮಾಹಿತಿಯನ್ನು ನೀಡಿದರು.
ಸ್ವಯಂ ಘೋಷಿತ ಸಹಕಾರಿ ಇಲಾಖೆಯ ನಿಯಮದಂತೆ ರಚಿಸದೆ ಕಳೆದ 15 ವರ್ಷಗಳಿಂದ ಕಾರುಬಾರು ನಡೆಸ್ತಾ ಇದ್ದಾರೆ ಅಂತೇಳಿ. ಇದು ಯಾವುದೇ ರೀತಿಯಾಗಿ ಬೇರೆ ಯಾರು ಮಾಡಿರೋದಲ್ಲ. 2023ನೇ ಇಸ್ವಿಲಿ ಮಡಿಕೇರಿ ಅಶೋಕ್ಪುರದ ನಿವಾಸಿಗಳು ಸುಮಾರು ತುಂಬಾ ಜನ, ಹೆಚ್ಚು ಕಮ್ಮಿ ನೋಡಿ ಇಷ್ಟು ಒಂದು 38 ಜನ ಸೈನ್ ಮಾಡಿದ್ದಾರೆ ಅಶೋಕ್ಪುರದ ನಿವಾಸಿಗಳು. ಇದು ಯಾರು ನಾವು ಬ್ಲೇಮ್ ಮಾಡ್ತಾ ಇರೋದಲ್ಲ, ಇಲ್ಲಿ ಅವ್ಯವಹಾರ ನಡೀತಾ ಇದೆ ಅಂತ. 2023ರಲ್ಲಿ ಇದು ನೀವೆಲ್ಲೂ ಸಹ ನೀವು ತಗೊಬೋದು ಅಥವಾ RTI ಹಾಕಿದ್ರು ಸಿಗುತ್ತೆ. ಇವರು ಇದನ್ನ ಹೇಳ್ತಾ ಇರೋದು, ಇಲ್ಲಿ ಸರ್ವಾಧಿಕಾರಿ ರೀತಿ ಧೋರಣೆಗಳಾಗಿದೆ, ಅಲ್ಲಿ ಎಲ್ಲರಿಗೂ ಮುಕ್ತವಾಗಿ ಅವಕಾಶಗಳಿಲ್ಲ ಅಂತ ಮಡಿಕೇರಿಯ ಅಶೋಕ್ಪುರದ ನಿವಾಸಿಗಳು ಸಮಾಜ ಕಲ್ಯಾಣ ಇಲಾಖೆ ಲೆಟರ್ ಬರೆದಿರೋದು. ಈ ಬೇಸ್ ಮೇಲೆ ನಾವೆಲ್ಲರಿಗೂ ಮುಕ್ತವಾಗಿ ಅವಕಾಶ ಸಿಗಬೇಕು ಅಂತೇಳಿ ಹಲವು ಬಾರಿ ನಾವು ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀವಿ, ಭವನ ಸಮಿತಿ ಅಧ್ಯಕ್ಷರಾದಂಥ ಎಚ್ ಎಂ ನಂದಕುಮಾರ್ ಅವರ ಗಮನಕ್ಕೂ ತಂದಿದ್ದೀವಿ, ಮಾತುಕತೆಗೂ ಸಹ ತುಂಬಾ ಪ್ರಯತ್ನವನ್ನು ಪಟ್ಟಿದ್ದೀವಿ. ಅದಾಗದ ಸಂದರ್ಭದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಆಗ ಪ್ರತಿಭಟನೆಯ ಸಂದರ್ಭದಲ್ಲಿ ಇದೆಲ್ಲವೂ ಸಹ ನಿಮ್ಮ ಮುಂದೆ ನಾವು ಪ್ರಸ್ತಾಪನೆ ಸಹ ಮಾಡಿದ್ವಿ. ಆಗ DC ಸಾಹೇಬರು ಅದಕ್ಕೊಂದು ಎಂಕ್ವೈರಿಯನ್ನ DR ಗೆ ಕಳಿಸಿ, DR ಅವರು ಒಂದು ಎಂಕ್ವೈರಿ ಹಾಕಿ ಆ DR ಅವ್ರ ರಿಪೋರ್ಟ್ನ DC ಅವರಿಗೆ ಸಬ್ಮಿಟ್ ಮಾಡಿದ್ದಾರೆ. ನಮ್ಮ ಆರೋಪ ಏನು ಅಂದ್ರೆ, ಆರೋಪ ಒಂದು, ಡಾಕ್ಟರ್ BR Ambedkar ಶತಮಾನೋತ್ಸವ ಸಮಿತಿ ಆರೋಪ ಒಂದು ತಮಗೆಲ್ಲ ಕೊಟ್ಟಿರ್ತಕ್ಕಂಥ ಮಾಹಿತಿಯಲ್ಲಿದೆ, ಜಿಲ್ಲಾಧಿಕಾರಿಗಳು ಕಳಿಸಿರ್ತಕ್ಕಂಥ ಇದರಲ್ಲಿ. ಅಂಬೇಡ್ಕರ್ ಶತಮಾನೋತ್ಸವ ಭವನ ಸಮಿತಿ ಸಿದ್ದಾಪುರ ರಸ್ತೆ ಈ ಸಂಘದ 2002 ಮತ್ತು 3ರಿಂದ 2023-24ರ ಸಾಲಿನವರೆಗೆ ಸಂಘದ ಲೆಕ್ಕ ಪರಿಶೋಧನೆಯನ್ನು ಕ್ರಮಬದ್ಧವಾಗಿ ಮಾಡಿರುವ ಬಗ್ಗೆ ಕಾಲಕಾಲಕ್ಕೆ ನಿಯಮಾನುಸಾರ ವಾರ್ಷಿಕ ಮಹಾಸಭೆ ನಡೆಸಿ ಲೆಕ್ಕ ಪರಿಶೋಧನಾ ವರದಿ.
ಡಾಕ್ಟರ್ ಅಂಬೇಡ್ಕರ್ ಭವನ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ಟಿಎನ್ ಗೋವಿಂದಪ್ಪ ಮಾತನಾಡಿ, ಡಾಕ್ಟರ್ ಅಂಬೇಡ್ಕರ್ ಭವನ ಜಿಲ್ಲೆಯ ಎಲ್ಲ ದಲಿತ ಸಮಾಜ ಬಾಂಧವರಿಗೆ ಒಳಪಟ್ಟಿದ್ದು ಎನ್ನುವ ನಮ್ಮ ಹೋರಾಟಕ್ಕೆ ವಿಚಾರಣಾ ವರದಿ ನ್ಯಾಯವನ್ನು ಒದಗಿಸಿದೆ ಎಂದು ಅಭಿಪ್ರಾಯಪಟ್ಟರು.
ನಿರ್ವಹಣಾ ಸಮಿತಿಯಲ್ಲಿ ಕೆಲವು ಲೋಪದೋಷಗಳಾಗಿದ್ದಾವೆ, ಅದನ್ನು ಸರಿಪಡಿಸಬೇಕು ಹಾಗಂತ ಹೇಳಿ ಜಿಲ್ಲಾಧಿಕಾರಿಯವರಿಗೆ, ಸಂಬಂಧಪಟ್ಟ ಎಲ್ಲ ಇಲಾಖಾಧಿಕಾರಿಗಳಿಗೆ ಅವರು ಮನವಿ ಮಾಡಿದರು. ಅದರ ಮೇರೆಗೆ ನಾವು ಏನು ಸಭೆ ಸೇರಿ ಚರ್ಚಿಸಿ ನಮಗೂ ಹಲವಾರು ಲೋಪದೋಷಗಳಲ್ಲಿ ಕಂಡುಬಂದ ಕಾರಣ ನಾವು ಕೂಡ ಜಿಲ್ಲಾಧಿಕಾರಿಯವರಿಗೆ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಜಿಲ್ಲಾಧಿಕಾರಿಯವರಿಗೆ ಮನವಿ ಮಾಡಿದ್ವಿ. ಇಲ್ಲಾಗಿರ್ತಕ್ಕಂಥ ತಪ್ಪನ್ನು ಸರಿಪಡಿಸಬೇಕು, ಏನು ಸಾಕಷ್ಟು ವರ್ಷಗಳಿಂದ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಅಂಬೇಡ್ಕರ್ ಭವನ ನಿರ್ವಹಣಾ ಸಮಿತಿಯ ಅಧ್ಯಕ್ಷರು ನಂದಕುಮಾರ್ ಅವರು ಕೆಲವು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ, ಅದನ್ನು ಸರಿಪಡಿಸಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಿದ್ವಿ. ಅದರ ಪ್ರಕಾರ ನಾವು ನಮ್ಗೆ ವಿರೋಧ ವ್ಯಕ್ತ ಆಯಿತು. ಆಗ ಕೂಡ ನಾವು ಅಂಬೇಡ್ಕರ್ ಭವನದ ಮುಂದೆ ನಾವು ಒಂದು ಹೋರಾಟವನ್ನು ಕೂಡ ಮಾಡಿದ್ವಿ. ಧರಣಿ ಸತ್ಯಾಗ್ರಹ ಮಾಡಿ ನಾವು ಸರ್ಕಾರವನ್ನು ಒತ್ತಾಯಿಸಿದ್ವಿ.
ಡಾಕ್ಟರ್ ಅಂಬೇಡ್ಕರ್ ಭವನ ಹೋರಾಟ ಸಮಿತಿಯ ಉಪಾಧ್ಯಕ್ಷ ಕೆಬಿ ರಾಜು, ನಿರ್ದೇಶಕರಾದ ಪಿಎಸ್ ಮುತ್ತ, ಪ್ರೇಮ ಕೃಷ್ಣಪ್ಪ, ಸಮಿತಿಯ ಅಧ್ಯಕ್ಷ ಎಚ್ಎಲ್ ದಿವಾಕರ್ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.